Sanjevani.
ಹೇಳಕ್ ಬರೋದಿಲ್ಲ, ಅದು ಜಡ್ಜ್ ಅವ್ರು ತೀರ್ಮಾನ ಮಾಡ್ತಾರೆ. ಆದರೆ ರಾಜ್ಯಪಾಲರ ನಡೆ ಬಗ್ಗೆ ಇವತ್ತು ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ, ಯಾವ ಯಾವ ರೀತಿಯಾಗಿ ಪಕ್ಷಪಾತ ಮಾಡಿದ್ದಾರೆ ಮತ್ತು ಯಾವ ರೀತಿಯಾಗಿ ಮುಖ್ಯಮಂತ್ರಿಯವರ ವಿರುದ್ಧ ಸ್ಯಾಂಕ್ಷನ್ ಮಾಡೋದಕ್ಕೆ ತರಾತುರಿಯಲ್ಲಿ ಒಂದೇ ಹನ್ನೆರಡು ಗಂಟೆ ಕಾಲದಲ್ಲೇ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ ಅತಿ ಶೀಘ್ರದಲ್ಲಿ ಸ್ಯಾಂಕ್ಷನ್ ಕೊಟ್ಟಿರುವಂಥದ್ದು ಇದು ಒಂದು ದಾಖಲೆ ಇದೆ. ಸೊ ಅದು ಇವತ್ತು ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಮತ್ತು ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ಅವರು ಅದೇ ಅಧಿಕಾರದ ದುರುಪಯೋಗವನ್ನು ಮಾಡಿಲ್ಲ, ಯಾವ ಭ್ರಷ್ಟಾಚಾರವನ್ನು ಮಾಡಿಲ್ಲ. ಬಿಜೆಪಿಯವರಿಗೆ ಇದನ್ನು ಸುಮ್ಮನೆ ಬೊಬ್ಬೆ ಹೊಡ್ಕೊಂಡು ಸುಳ್ಳನ್ನ ಸತ್ಯ ಮಾಡೋದಕ್ಕೆ ಇಡೀ ದೇಶಾದ್ಯಂತ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ಯಾಕಂದ್ರೆ ಸುಳ್ಳನ್ನ ಸತ್ಯ ಮಾಡೋದೇ ಆರ್ ಎಸ್ ಎಸ್ನ ಟ್ರೈನಿಂಗ್ ಅಲ್ವಾ? ಟ್ರೈನಿಂಗ್ ಕೊಡ್ತಾರೆ, ಯಾವ ರೀತಿಯಾಗಿ ಪ್ರಚೋದನೆ ಮಾಡಬೇಕು, ಯಾವ ರೀತಿಯಾಗಿ ಗಲಾಟೆ ಎಬ್ಬಿಸ್ಬೇಕು, ಯಾವ ರೀ ಯಾವ ರೀತಿ ದಂಗೆಗಳು ಮಾಡಿಸ್ಬೇಕು, ಇದೆಲ್ಲ ಸಂಘ ಪರಿವಾರ ಬಿಜೆಪಿಯವರಲ್ಲಿ ಸಿಸ್ಟಮ್ಯಾಟಿಕ್ ಟ್ರೈನಿಂಗ್ ಇರ್ತದೆ. ಸೊ ಅವ್ರದ್ದು ಸಿಸ್ಟಮ್, ಅವ್ರದ್ದು ವ್ಯವಸ್ಥೆನೇ ಆ ಥರ. ಅದರಿಂದ ಅದೇ ಒಂದು ರೀತಿಯಾಗಿ ಇಲ್ಲೂ ಕೂಡ ಮಾಡೋಕೆ ಹೊರಟಿದ್ದಾರೆ. ಆದರೆ ಇದು ಅವರ ಅವ್ರು ಖಂಡಿತವಾಗಿ ಇದರಲ್ಲಿ ಏನೂ ಕೂಡ ನಾವೇನು ನಮ್ಗೆ ಯಾವುದೇ ರೀತಿ ಭಯ ಭೀತಿ ಏನಿಲ್ಲ. ನಮ್ಮ ಸಿ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾದಂಥ ನಡೆ ಅವ್ರದ್ದು ಮತ್ತು ಯಾವುದೇ ರೀತಿಯ ತಪ್ಪನ್ನು ಕೂಡ ಮಾಡಿಲ್ಲ.
ಸರಿಗ ಅಲ್ಲಿ ಮನು ಸಿಂಘ್ವಿ ಅವರು ವಾದ ಮಾಡ್ತಾ ಇರುವಂತದ್ದು ರಾಜ್ಯಪಾಲರ ಆದೇಶದ ಬಗ್ಗೆ ಅಲ್ಲ, ಆ ರಾಜ್ಯಪಾಲರ ನಡೆ ಬಗ್ಗೆ. ಆದೇಶ ಒಪ್ಕೊಂಡಿದ್ದಾರೆ ಹಾಗಾದ್ರೆ.
ನೋಡಿ, ನಾನು ಲಾಯರ್ ಅವ್ರು ಹೆಂಗ್ ಹೆಂಗ್ ಆರ್ಗ್ಯೂ ಮಾಡ್ತಾರೆ, ನಾನು ಅದ್ರ ಬಗ್ಗೆ ಹೋಗೋದಿಲ್ಲ. ನಡೆನೇ ಸರಿ ಇಲ್ಲದೆ ಹೋದ್ರೆ ಮತ್ತೆ ಆದೇಶ ತಪ್ಪಂತಾನೆ ಆಯ್ತಲ್ಲ. ನಡೆ ಅವರ ಅವರ ಯಾವ ರೀತಿ ಅವರು ಈ ತೀರ್ಮಾನಕ್ಕೆ ಬಂದ್ರು, ಹೇಗ್ ಬಂದ್ರು, ಅದರ ಉದ್ದೇಶ ಏನು, ಎಲ್ಲ ಒಂದು ಕಾನ್ಸ್ಪಿರಸಿ. ಆ ಕಾನ್ಸ್ಪಿರಸಿಲಿ ರಾಜ್ಯಪಾಲರು ಭಾಗಿಯಾಗುವಂಥದ್ದು. ಯಾಕಂದ್ರೆ ರಾಜ್ಯಪಾಲರು ಈ ಸರ್ಕಾರದ ಮುಖ್ಯಸ್ಥ, ಕಾನ್ಸ್ಟಿಟ್ಯೂಷನಲ್ ಹೆಡ್. ಅವರು ಮುಖ್ಯಸ್ಥ ಸರ್ಕಾರದ ವಿರುದ್ಧವೇ ಷಡ್ಯಂತ್ರದಲ್ಲಿ ಭಾಗಿಯಾದಾಗ ಅದಕ್ಕೆ ನಾವು ಏನಂತ ಕರಿಬೇಕು? ನಮ್ಮ ರಾಜ್ಯಕ್ಕೆ ದ್ರೋಹ ಅಂತ ಹೇಳಬೇಕಲ್ಲ. ರಾಜ್ಯದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ದ್ರೋಹ ಮಾಡಿದ್ದಾರೆ ಅಂತಾನೆ ನಾವು ಹೇಳ್ತಾ ಇರೋದು.
ಈಗ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ, ಏನೇ ಮಾಡ್ಲಿ ಈ ಸಿಎಂ ಅವರು ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬಂದೇ ಬರುತ್ತೆ ಅನ್ನೋ.
ನೋಡಿ, ನಾನು ಇಷ್ಟೇ ಹೇಳ್ತೀನಿ, ಸಿದ್ದರಾಮಯ್ಯ ಅವರು ಯಡಿಯೂರಪ್ಪನವರಲ್ಲ. ಯಡಿಯೂರಪ್ಪ ಬೇರೆ, ಸಿದ್ದರಾಮಯ್ಯ ಅವರು ಬೇರೆ. ಅವ್ರಿಗೂ ಇವ್ರಿಗೂ ನೀವು ತುಲನ ಮಾಡಬೇಡಿ, ಆಯ್ತಾ? ಅವರು ಯಡಿಯೂರಪ್ಪನವ್ರು ಏನೇನು ಮಾಡಿದ್ರು, ಯಾವ ಕಾರಣಕ್ಕೂ ರಾಜೀನಾಮೆ ಕೊಡಬೇಕಾಯ್ತು, ಅದು ಬಿಜೆಪಿ ಅವ್ರು ಹೇಳಿ, ಅದವ್ರು ಹೇಳಿ. ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡೋದಕ್ಕೆ ಇವ್ರಿಗೆ ಯಾರಿಗೂ ನೈತಿಕತೆ ಇಲ್ಲ. ಸರಿ ಸರ್.
ಮತ್ತೆ ಈಗ ಅದು ಮಾತ್ರ ಅಲ್ಲ, ಈ ಜಿಂದಾಲ್ ಇಶ್ಯೂ ಒಂದು ಬರ್ತಾ ಇದೆ. ಆ ಭೂಮಿ ಕೊಟ್ಟು ಮತ್ತೆ ಖರ್ಗೆ ಅವರಿಗೆ ಕೊಟ್ಟಿರುವಂತದ್ದು.
ಏನ್ ಜಿಂದಾಲ್ ಇಶ್ಯೂ ಏನು? ಜಿಂದಾಲ್ ಇಶ್ಯೂ ಏನಿದೆ ನಂಗಂತೂ ಅರ್ಥ ಆಗಲ್ಲಪ್ಪ. ಎಲ್ಲ ಅವ್ರ ಕ್ಯಾಬಿನೆಟ್ ಅಲ್ಲೂ ಅಪ್ರೂವ್ ಆಗಿದೆ, ಹಿಂದಿನ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗಿದೆ, ಬೊಮ್ಮಾಯಿ ಅವ್ರ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗಿದೆ, ಎಲ್ಲಾ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗಿದೆ. ಸೊ ಸುಮ್ಮನೆ ಇವರು ಅದೇ ಹೇಳದ್ನಲ್ಲ, ಏನಾದ್ರೂ ಒಂದು ಹುಡುಕ್ಬೇಕು, ಹೇಳಬೇಕು. ಅದಕ್ಕೆ ಇವರಿದ್ದಾಗ ಇವ್ರು ಯಾಕೆ ಅಪ್ರೂವ್ ಮಾಡಿದ್ರು?
ಸೊ
ಆದ್ರೆ ಅದನ್ನ ಎತ್ತಿದ್ದು ನಿಮ್ಮ ಇವರೇ ಅಲ್ವಾ?
ಯಾರೇ ಇರಲಿ, ಅದಕ್ಕೆ ಹಿಂದಿನ ಹಿಂದಿನ ನಮ್ಮ ಸರ್ಕಾರ ಇದ್ದಾಗ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿತ್ತು. ಅವಾಗಲೂ ಕೂಡ ನಾವು ಇದನ್ನ ಇದ್ರ ಬಗ್ಗೆ ನಾವು ತೀರ್ಮಾನ ತಗೊಳ್ಳಿಲ್ಲ. ಅದರ ಬಗ್ಗೆ ಪರಿಶೀಲನೆ ಮಾಡೋದು, ತಪ್ಪೇನಾದ್ರು ಆಗಿದ್ರೆ ಚೆಕ್ ಮಾಡೋದು, ಲ್ಯಾಂಡ್ ಅಕ್ವಿಸಿಷನ್ ರೇಟ್ ಅನ್ನು ಸ್ವಲ್ಪ ಹೆಚ್ಚು ಮಾಡಿದ್ರು ಅವಾಗ. ಇದೆಲ್ಲ ಲ್ಯಾಂಡ್ ಅಕ್ವೈರ್ ಆಗಿರುವಂಥದ್ದು ಎಷ್ಟೋ ದಶಕಗಳ ಹಿಂದೆ. ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ನಡಿಬೇಕು, ಅದಕ್ಕೆ ಏನು ಸಹಕಾರ ಬೇಕು ಅದಕ್ಕೆಲ್ಲ ಕೊಡ್ಸೋಣ.
ಸರ್, ನೀವು ಅಧಿಕಾರ ಸ್ವೀಕಾರ ಸಂದರ್ಭ ಇಲ್ಲಿ ಸ್ಕಿಲ್ ಗೇಮ್ ಇರ್ಬೋದು, ಮಸಾಜ್ ಪಾರ್ಲರ್ ಸಂಪೂರ್ಣ ಕಂಟ್ರೋಲ್ ಮಾಡ್ತೇವೆ ಅಂತ ಹೇಳಿದ್ದೀರಿ.
ಸರ್ ಈಗ
ಬಟ್ ಅದು ಜಾಸ್ತಿ ಆಗ್ತಾ ಇದೆ, ಯಾಕೆ ಕಂಟ್ರೋಲ್ ಬರ್ತಾ ಇಲ್ಲ?
ನೋಡಿ, ನೀವು ಹಿಂಗೆ ಹೇಳ್ಬಿಟ್ರೆ ನಾನು ಹೇಳೋಕ್ಕಾಗೋದಿಲ್ಲ. ಏನಾದ್ರ ನಾನು ವಿಚಾರಿಸ್ತೀನಿ. ನಾವು ಹೇಳಿದ್ದೀವಿ ನಮ್ಮ ಅಧಿಕಾರಿಗಳಿಗೆ, ಯಾವುದೇ ಈ ಥರ ಗ್ಯಾಮ್ಲಿಂಗ್ ಇರ್ಬೋದು ಅಥವಾ ಏನು ಒಂದು ಈ ಸಮಾಜ ಸಮಾಜಘಾತಕ ಶಕ್ತಿಗಳೇನಿದೆ ಅವರೇನಾದರೂ ಈ ಥರ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಾ ಇದ್ರೆ ಅದನ್ನ ಕ್ರಮ ತಗೊಳ್ಬೇಕು ಅಂತ ಹೇಳಿದ್ದೀವಿ.
ಇದ್ದಾರೆ. ಹಾ ಹಾ ಸರಿ
ಮತ್ತು ಡ್ರಗ್ಸ್ ಬಗ್ಗೆನೂ ಹೇಳಿದ್ದೀವಿ. ಸೊ ಅದರಿಂದ ಅಲ್ಲೇನಾದರೂ ಲೋಪಗಳಾದ್ರೆ ನಾನು ಖಂಡಿತ ಚೆಕಪ್ ಮಾಡ್ತೀನಿ. ಪೊಲೀಸರು ಇವತ್ತೇಗೋ ಕೆ ಡಿ ಬಿ ಮೀಟಿಂಗ್ ಇದೆ, ಅದರಲ್ಲೂ ಕೂಡ ನಾನು ಬೇಕಾದ್ರೆ ಮಾತಾಡ್ತೀನಿ.
ಸರ್ ಈಗ ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಆಹಾರ ಗುಣಮಟ್ಟ ಪರಿಶೀಲನೆ ಸ್ಪೆಷಲ್ ಡ್ರೈವ್, ಆಹಾರ ಗುಣಮಟ್ಟ ಹೇಗೆ ಅಂತ?
ಹೌದೌದು, ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ.
ಓಕೆ.
ಈಗ ನೆನ್ನೆನೂ ಕೂಡ ಒಂದು ನಾವೊಂದು ರಿಲೀಸ್ ಮಾಡಿದ್ದೆ ಮೊನ್ನೆ, ಏನೇನು ನಾವು ಕಳೆದ, ಯಾಕಂದ್ರೆ ಇದುವರೆಗೂ ಕೂಡ ನಮ್ಮ ಆಹಾರ ಸುರಕ್ಷತೆ ಇಲಾಖೆ ಇದೆಯೇ ಅಂತಾನೆ ಜನರಿಗೆ ಗೊತ್ತಿರಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಈಗ ನಾವು ಅದನ್ನ ಅವ್ರಿಗೆಲ್ಲ ಅಧಿಕಾರಿಗಳಿಗೆ ಎಲ್ಲ ಸ್ಪಷ್ಟವಾದಂತ ಒಂದು ಅವ್ರಿಗೆ ಮಾರ್ಗಸೂಚಿಗಳು ಕೊಟ್ಟು, ನೀವು ಎಲ್ಲ ಕಡೆ ವಿಚಾರಿಸಬೇಕು, ಚೆಕಪ್ ಮಾಡಬೇಕು, ಯಾವ ರೀತಿ ಆರೋಗ್ಯದ ಒಂದು ಈ ಆಹಾರದ ತಯಾರಿಕೆ ಹೇಗೆ ಹೇಗಾಗ್ತಾ ಇದೆ ಮತ್ತು ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳಲ್ಲೂ ಕೂಡ ನೀವು ವಿಚಾರಣೆ ಮಾಡಿ, ಕಂಪನಿಗಳು ಕೂಡ ಫುಡ್ ಮ್ಯಾನುಫ್ಯಾಕ್ಚರರ್ಸ್ ಅಲ್ಲೂ ನೀವೆಲ್ಲ ತಪಾಸಣೆ ಮಾಡಿ ಅಂತ ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ. ಅನೇಕ ಪ್ರತಿಯೊಂದು ತಿಂಗಳು ನಾವು ಕೆಲವು ಫುಡ್ ಐಟಮ್ಸ್ ತಗೊಂಡು ಅದ್ರ ಬಗ್ಗೆ ನೀವು ವಿಶೇಷವಾದಂತಹ ಒಂದು ತಪಾಸಣೆ ಮಾಡಿ. ಮತ್ತು ಈಗ ಒಂದು ಡ್ರೈವ್ ಇಟ್ಕೊಂಡಿದ್ದೀವಿ ಎಲ್ಲ ಕಡೆ, ಈ ಮಾಂಸದ ಅಂಗಡಿಗಳಿರ್ಬೋದು ಅಥವಾ ಆಹಾರ ಉದ್ದಿಮೆಗಾರರು ಇರ್ಬೋದು, ಎಲ್ಲ ಕಡೆ ನೀವು ಹೋಗಿ ಒಂದು ತಪಾಸಣೆ ಮಾಡಿ ಎರಡು ದಿವಸ ಡ್ರೈವ್ ಮಾಡ್ತಾ ಇದ್ದೀವಿ. ಸೊ ಪ್ರತಿ ತಿಂಗಳು ಏನಾಗಿದೆ ಅಂತ ಹೇಳಿ ಒಂದು ನಿಮ್ಮ ತಪಾಸಣೆ, ನಿಮ್ಮ ಸರ್ವೆಗಳಿಂದ ಏನೇನು ನಮಗೆ ಗೊತ್ತಾಗಿದೆ ಅಂತ ತಿಳ್ಕೊಂಡು ಪ್ರತಿ ತಿಂಗಳು ಒಂದು ರಿಪೋರ್ಟ್ ಕೂಡ ಬಿಡುಗಡೆ ಮಾಡಿ ಮಾಧ್ಯಮಕ್ಕೆ, ಸಾರ್ವಜನಿಕರು ಕೂಡ ಗೊತ್ತಾಗ್ಲಿ. ಮತ್ತು ಯಾವ್ಯಾವ ತರ ಹೇಗೆ ಕಲಬೆರಕೆ ಆಗ್ತಾ ಇದೆ, ಹೇಗೆ ಅವರು ಈ ತರ ದುರುಪಯೋಗ ಅಥವಾ ಯಾವ ರೀತಿಯಾದಂತಹ ಒಂದು ಅಸುರಕ್ಷಿತವಾದಂತಹ ಆಹಾರ ಇವತ್ತಿನ ದಿವಸ ಜನರು ಕೊಡ್ತಾ ಇದ್ದಾರೆ, ಜಾಗೃತಿನೂ ಆಗ್ಬೇಕು ಮತ್ತು ಕ್ರಮನೂ ತಗೋಬೇಕು. ಆ ರೀತಿ ಮಾಡ್ತಾ ಇದೀವಿ.
ಸರಿ ಸರಿ, ಈಗ ಗೋಡಿ ಗೋಬಿ ಮಂಚೂರಿ ಆಯ್ತು, ಇದಾಯ್ತು, ಈಗ ನೆಕ್ಸ್ಟ್ ಯಾವುದೆಲ್ಲ ಇದ್ರ
ಅದು ಅವ್ರು ಹೇಳ್ತಾರೆ. ಈಗ ಮೊನ್ನೆ ಎಲ್ಲ ಮಾಡಿದೀವಿ. ಈಗ ಆಗಸ್ಟ್ ತಿಂಗಳಲ್ಲಿ ಅವರು ಕೇಕ್ಗಳು, ಈ ಕೋವಾ ಐಟಮ್ಸು ಮತ್ತು ಈ ತರದಕ್ಕೆಲ್ಲ ಅವರು ಮಾಡಿದ್ದಾರೆ. ಅದು ಈಗ ರಿಪೋರ್ಟ್ ಬರಬೇಕು. ಒಂದ್ ತಿಂಗಳು ಅದನ್ನ ಮಾಡಿದ್ದಾರೆ, ಈ ತಿಂಗಳು ಬೇರೆ ಐಟಮ್ಸ್ ತಗೊಳ್ತಾರೆ. ಆ ತರ ಅವರು ಈಗ ಕಬಾಬ್ಗಳಿರ್ಬೋದು, ಅದೇ ಮತ್ತು ಗೋಬಿ ಮಂಚೂರಿಯನ್ನು, ಇದರಲ್ಲೆಲ್ಲ ಹೆಚ್ಚು ಈ ಇದನ್ನ ಕಲರಿಂಗ್ ಏಜೆಂಟ್ ಅನ್ನು ಹಾಕುವಂಥದ್ದು, ಆರ್ಟಿಫಿಷಿಯಲ್ ಕಲರಿಂಗ್ ಅದನ್ನು ಹಾಕುವಂಥದ್ದಿತ್ತು. ಅದನ್ನು ಕೂಡ ಜನರಿಗೆ ನಾವು ಜಾಗೃತಿ ಮಾಡ್ತಾ ಇದೀವಿ. ಮೊನ್ನೆನೂ ಕೂಡ ಚೆಕ್ ಮಾಡಿದೀವಿ, ನಾಲ್ಕು ಲೈಸೆನ್ಸ್ ಸಸ್ಪೆಂಡ್ ಮಾಡಿದೀವಿ. ಕೆ ಎಫ್ ಸಿ ಮತ್ತು ಈ ತರ ಇರುವಂತಹ ನಾಲ್ಕು ಈ ಆಹಾರ ಉದ್ದಿಮೆಗಾರರದು ನಾವು ಅದು ಸಸ್ಪೆಂಡ್ ಮಾಡಿದ್ದೀವಿ. So K F C ಒಂದು ಬೆಂಗಳೂರಲ್ಲಿ ಕೆ ಎಫ್ ಸಿ ಒಂದು ಅದನ್ನು ಸಸ್ಪೆಂಡ್ ಆಗಿದೆ.
K K F C
ಒಂದ್ಸಲ ಅಲರ್ಟ್ ಆಗ್ತಾರೆ, ಮತ್ತೆ ಪುನಃ ಆಸ್ ಯೂಶುವಲ್ ಹಾಗೆ ಆಗುತ್ತೆ.
ಸಿ ಆಸ್ ಯೂಶುವಲ್ ಅಂತ ಅಲ್ಲ, ನಾವು ಅವಾಗ ಅವಾಗ ಮಾಡ್ತಾ ಇರಬೇಕು. ಸೊ ಜನರಲ್ಲೂ ಕೂಡ ಜಾಗೃತಿ ಬರಬೇಕು. ಮತ್ತು ಯಾರು ಆಹಾರ ತಯಾರು ಮಾಡ್ತಾರೆ ಅವ್ರಿಗೆ ಅನೇಕ ಬಾರಿ ನಾವು ಇದು ಮಾಡ್ತಾ ಇರೋದು ಸರಿನೋ ತಪ್ಪು ಅವ್ರಿಗೂ ಗೊತ್ತಿರೋಲ್ಲ. ಇದು ಮಾಡ್ಬೇಕು ಮಾಡ್ತೀವಿ ಅಷ್ಟೇ, ಇದರಿಂದ ನಮ್ಗೆ ನಮಗೆ ಸೇಲ್ಸ್ ಚೆನ್ನಾಗಾಗುತ್ತೆ ಅಂತ ಅವ್ರು ಅನ್ಕೊಂಡ್ಬಿಟ್ಟಿರ್ತಾರೆ. ಈಗ ಅವರು ಕೂಡ ನಾವು ಹೇಳ ಮಾಹಿತಿ ಕೊಡ್ತಾ ಇದೀವಿ, ಅವ್ರನ್ನೆಲ್ಲರೂ ಕೂಡ ಸಭೆಗಳು ಮಾಡ್ತಾ ಇದೀವಿ. ಯಾರ್ಯಾರು ಈ ಆಹಾರ ತಯಾರಕರಿದ್ದಾರೆ ಅವ್ರನ್ನ ಕರೆಸಿ ನಾವು ನೋಡಪ್ಪ ಇದೆಲ್ಲ ನಾವು ಮಾಡಬಾರ್ದು, ನೀವು ಅಂತ ಒಂದ್ ಕಡೆ ಜಾಗೃತಿಯನ್ನು ಮಾಡ್ತೀವಿ, ಇನ್ನೊಂದ್ ಕಡೆ ಕ್ರಮನೂ ತಗೊಳ್ತೀವಿ. ಸೊ ಅವರಲ್ಲೂ ಕೂಡ ಇದ್ರ ಬಗ್ಗೆ ಪ್ರತಿಯೊಬ್ಬರು ಕೂಡ ಇದು ತಿಳ್ಕೋಬೇಕು ಅಂತ. ಯಾಕಂದ್ರೆ ಆಹಾರಕ್ಕೂ ಮತ್ತು ಆರೋಗ್ಯಕ್ಕೂ ನೇರ ಸಂಬಂಧ ಇದೆ. ನಾವು ಯಾವ ರೀತಿಯ ಒಂದು ಆಹಾರ ತಗೊಳ್ತೀವಿ ಅದು ನಮ್ಮ ಹೆಲ್ತ್ ಮೇಲೆ ಪರಿಣಾಮ ಬೀರ್ತದೆ. ಅದನ್ನ ನಾವು ಹೆಚ್ಚು ಜನರಿಗೆ ತಿಳುವಳಿಕೆ ಹೇಳುವಂತ ಕೆಲಸ ಕೂಡ ಮಾಡ್ತಾ ಇದ್ದೀವಿ.
Yes yes thank you.
Hmm thank you thank you thank you.
ಕುಟುಂಬಕ್ಕೆ ಏನು ಜಾಗ ಕೊಟ್ಟಿದ್ದಾರೆ?
ನಿನ್ನೆ ಎಂ ಬಿ ಪಾಟೀಲ್ ಅವರು ಸ್ಪಷ್ಟವಾಗಿ ಹೇಳಿದಾರಲ್ಲ, ಸ್ಪಷ್ಟವಾಗಿ ಹೇಳಿದ್ದಾರೆ ಯಾವ ಆಧಾರದ ಮೇಲೆ ಕೊಟ್ಟರು, ಯಾಕೆ ಕೊಟ್ಟಿದ್ದಾರೆ, ಉದ್ದೇಶ ಏನು ಅಂತ. ಅದ್ರಲ್ಲಿ ಯಾವುದೇ ರೀತಿಯ ಬೆಲೆ ಕಡಿಮೆ ಮಾಡಿಕೊಟ್ಟಿಲ್ಲ ಅಥವಾ ಯಾವುದೇ ರಿಯಾಯಿತಿ ಏನಿಲ್ಲ. ಅವರು ಯಾವ ಉದ್ದೇಶಕ್ಕೆ ತಗೊಂಡಿದ್ದಾರೆ ಆ ಉದ್ದೇಶದ ಪ್ರಕಾರ ಅವರು ಅದನ್ನು ಉಪಯೋಗಿಸ್ಕೊಂಡ್ರೆ ಅವಾಗ ಅವಾಗ ಆ ಭೂಮಿ ಅವ್ರ ಜೊತೆ ಉಳಿತದೆ. ಈಗ ಅದೇ ತರ ಎಷ್ಟೋ ಆರ್ ಎಸ್ ಎಸ್ ನ ರಾಷ್ಟ್ರೋತ್ಥಾನ ಪರಿಷತ್ತು, ಚಾಣಕ್ಯ ಯೂನಿವರ್ಸಿಟಿ ಎಲ್ಲ ಕಡಿಮೆ ಬೆಲೆಗೆ, ಅತ್ಯಂತ ಕಡಿಮೆ ಬೆಲೆಗೆ ಬಹಳ ಬೆಲೆ ಬಾಳುವಂತ ಆಸ್ತಿಗಳು ಬೆಂಗಳೂರು ಸುತ್ತಮುತ್ತ ಅವ್ರಿಗೆಲ್ಲ ಮಾಡಿಸ್ಕೊಂಡಿದ್ದಾರೆ ಕಡಿಮೆ ಬೆಲೆಗೆ. ಇಲ್ಲಿ ಯಾವುದೇ ಕಡಿಮೆ ರಿಯಾಯಿತಿ ಏನಿಲ್ಲ. ಸೊ ಒಂದು ಇವ್ರು ಕೆದಕಕ್ಕೆ ಹೋದ್ರೆ ಇವ್ರದೇ ನೂರು ಆಚೆ ಹೊರಗೆ ಬರ್ತದೆ. ಅದೇ ನಾನು ಅವ್ರಿಗೆ ಎಚ್ಚರಿಕೆ ನೀಡ್ತೀನಿ. ನೀವು ಮಾಡಬಾರ್ದೆಲ್ಲ ಮಾಡಿದ್ದೀರ. ನಿಮ್ಮ ಮುರುಗೇಶ್ ನಿರಾಣಿ ಅವರು, ಯಡಿಯೂರಪ್ಪನವರು ಟ್ರಸ್ಟ್ಗೇನೆ ಜಿಂದಾಲಿಂದ ದುಡ್ಡು ತಗೊಳ್ಳಿಲ್ವಾ? ಯಡಿಯೂರಪ್ಪನವ್ರ ಟ್ರಸ್ಟ್ಗೆ ಮುಖ್ಯಮಂತ್ರಿಯಾಗಿ ಜಿಂದಾಲಿಂದ ಹಣ ತಗೊಂಡ್ರು ಚೆಕ್ ಮುಖಾಂತರ. ಯಾವ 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 ಕಾರಣಕ್ಕೋಸ್ಕರ ಅಷ್ಟು ಕೋಟಿ ಕೋಟಿ ಹಣ ಜಿಂದಾಲ್ ಅವರು ಯಡಿಯೂರಪ್ಪನವ್ರ ಟ್ರಸ್ಟ್ ಕೊಟ್ರು? ಯಾಕೆ ಕೊಟ್ರು? ಈಗ ಇದೇ ಜಿಂದಾಲ್ ಬಗ್ಗೆ ಮಾತಾಡ್ತಾರಲ್ಲ, ಅವಾಗ ಎಷ್ಟು ಕೋಟಿ ಬಂತು ನನಗೆ ಗೊತ್ತು, ಜ್ಞಾಪಕ ಆಗ್ತಾ ಇರೋದು ಇಪ್ಪತ್ತು ಮೂವತ್ತು ಕೋಟಿ ಏನೋ ತಗೊಂಡಿದ್ದಾರೆ, ನಲವತ್ತು ಕೋಟಿ ಏನೋ ಇಪ್ಪತ್ತು ಕೋಟಿ ಏನೋ ತಗೊಂಡು, ನಂಗೆ ಸರಿಯಾಗಿ ನಂಬರ್ ಜ್ಞಾಪಕ ಆಗ್ತಾ ಇಲ್ಲ. ನೇರವಾಗಿ ಚೆಕ್ಗೆ ತಗೊಂಡಿದ್ದಾರೆ. ಆಸ್ ಚೀಫ್ ಮಿನಿಸ್ಟರ್ ಅವ್ರು ಟ್ರಸ್ಟ್ ಮಾಡ್ಕೊಂಡ್ರು ಒಂದು ಕಂಪನಿ. ಅದು ಇವ್ರು ಅಲ್ಲಿ ಇನ್ನೊಂದ್ ಕಡೆ ಅವ್ರಿಗೆ ಅಪ್ರೂವಲ್ಸ್ ಎಲ್ಲ ಕೊಡ್ತಾ ಇದ್ರು ಮೈನಿಂಗ್ಗೆ. ಸೊ ಅದು ಮೇ ಸ್ಪಷ್ಟವಾಗಿ ಗೊತ್ತಾಗಲ್ವಾ ಇವು ಯಾವ ಕಾರಣ ಕೊಟ್ಟಿದ್ದಾರೆ ಅಂತ. ಸೊ ಒಂದು ಬಿಜೆಪಿ ಅವ್ರಿಗೆ ಹೇಳ್ತೀನಿ, ನೀವು ಏನು ಉಳಿಸ್ಕೊಂಡಿಲ್ಲ. ನಿಮ್ಮ ಕಾಲದಲ್ಲಿ ಎಲ್ಲ ಹಾಳು ಮಾಡಿ ಎಲ್ಲ ಕೆಟ್ಟ ಕೆಲಸಗಳು ಮಾಡಿ ಹೋಗಿದ್ದೀರ. ಈಗ ಎಲ್ಲೋ ಒಂದ್ ಕಡೆ ಹೇಗಾದ್ರೂ ಮಾಡಿ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತ ಉದ್ದೇಶ ಇಟ್ಕೊಂಡು ನೀವು ಏನೇನ್ ಮಾಡ್ತಾ ಇದ್ದೀರಾ, ನಿಮ್ಗೆಲ್ಲ ತಿರುಗು ಬಾಣ ನಿಮ್ಗೆ ಆಗ್ತದೆ. ನೀವೇನಾದ್ರೂ ಬಹಳ ನೈತಿಕತೆಯಿಂದ ಹಿಡಿದು ನೀವುಗಳೇ ನಿರಾಣಿಯವರು ಇಂಡಸ್ಟ್ರಿ ಲ್ಯಾಂಡ್ ತಗೊಂಡು ಶಾ ಇಂಟರ್ನ್ಯಾಷನಲ್ ಸ್ಕೂಲ್ ಮಾಡಿದಾರಪ್ಪ, ಉದ್ಯೋಗ ಇಂಡಸ್ಟ್ರಿ ಲ್ಯಾಂಡ್ ತಗೊಂಡು. ಹಾ ಸೊ ಆ ಥರ ಇನ್ನೂ ಎಷ್ಟೆಷ್ಟು ಕೇಸಸ್ ಇದೆ ನನಗೆ ಗೊತ್ತಿಲ್ಲ, ಅದ್ ಬೇಕಾದ್ರೆ ಇಂಡಸ್ಟ್ರಿ ಮಿನಿಸ್ಟರ್ ಹೇಳ್ತಾರೆ. ಇದೇ ನಾರಾಯಣ ಸ್ವಾಮಿ ಲ್ಯಾಂಡ್ ತಗೊಂಡು ಅದಕ್ಕೆ ಉಪಯೋಗ ಮಾಡ್ಕೊಳಕ್ ಆಗ್ದೇನೆ ಯಾವುದೋ ಒಂದು ಟಿನ್ ಶೆಡ್ ಹಾಕೊಂಡು ಈಗ ಅದು ವಾಪಸ್ ತಗೊಳ್ಳೋದಕ್ಕೇನೋ ಏನೋ ಅವ್ರ ಕ್ರಮ ತಗೊಳ್ತಾರೆ. ಸೊ ಈ ತರದ ಒಂದು ಹೇಳಬೇಕಾದ್ರೆ ನೀವು ಮೊದಲು ಸರಿ ಇರಬೇಕು ಅಂತ. ಇನ್ನೊಂದು ಇನ್ನೊಂದು ಕಡೆ ತಪ್ಪಾಗಿದೆ ಅಂತ ನಿಜವಾಗ್ಲೂ ತಪ್ಪಾಗಿದ್ರೆ ಅದು ಒಪ್ಕೊಳ್ಳೋಣ. ಈಗ ಖರ್ಗೆ ಅವರ ಟ್ರಸ್ಟ್ನವರು ಏನಾದರೂ ತಪ್ಪು ಮಾಡಿದ್ರೆ ಅಥವಾ ಆ ಲ್ಯಾಂಡ್ ಅನ್ನು ತಗೊಂಡು ಬೇರೆ ಒಂದು ಬದಲಾವಣೆ ಮಾಡ್ಕೊಂಡು ಬೇರೆ ಉಪಯೋಗಕ್ಕೆ ಉಪಯೋಗಿಸ್ಕೊಂಡಿದ್ದಿದ್ರೆ ಅದನ್ನ ಹೇಳಿ, ಅಥವಾ ಏನಾದ್ರು ಕಡಿಮೆ ಬೆಲೆಗೆ ತಗೊಂಡ್ಬಿಟ್ಟಿದ್ರೆ ಅದನ್ನ ಹೇಳಿ. ಅದೇನೂ ಇಲ್ದೇನೆ ಓ ಖರ್ಗೆ ಸಾಹೇಬ್ರ ಹೆಸರು ಇದೆ ಅಂತ ಹೇಳಿದ ತಕ್ಷಣ ನೀವು ಅದ್ರ ಮಾತಾಡೋದು ತಪ್ಪು ಅಂತ ಹೇಳಿದ್ರೆ ಇನ್ನು ಅವರೇನು ಯಾರು ಏನು ಮಾಡಬಾರ್ದಾ? ಯಾರು ಯಾವುದೇ ಒಂದು ಒಂದು ಉದ್ದಿಮೆ ಅಥವಾ ಒಂದು ಕೆಲಸ ಕಾರ್ಯಗಳು ಯಾರು ಮಾಡಬಾರ್ದಾ? ಎಲ್ಲರೂ ಕೂಡ ಮಾಡ್ಬೋದು. ಇವತ್ತು ನೀವು ಅದಾನಿಗೆ ಯಾವ ರೀತಿ ಬಳಸ್ತಾ ಇದ್ದೀರಾ, ಎಲ್ಲ ಹೆಂಗ್ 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 ಮಾಡ್ತಾ ಇದ್ದೀರಾ?
ಇಲ್ಲ, ಅವ್ರು ಹೇಳ್ತಾ ಇರೋ ಸರ್, ಈಗ ಅವ್ರು ಹೇಳ್ತಾ ಇರೋದು ಈ ಭೂಮಿಗೆ ಈಗ ಬೇರೆ.